ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸಾರಿ ಬಿತ್ತುವನ ಸಮಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ. ಸೊ ಈ ದಿನಮಾನಗಳಲ್ಲಿ ಸಭೆಗೆ ಹೋಗುವಂಥ ಅನೇಕ ಜನರಲ್ಲಿ ಕಾಡುವಂಥ ಒಂದು ಪ್ರಶ್ನೆ ಏನು ಅಂತಂದರೆ, ನಾನು ಸುಮಾರು ವರ್ಷಗಳಿಂದ ದೇವರು ನಂಬಿದ್ದೇನೆ, ಸುಮಾರು ವರ್ಷಗಳಿಂದ ಆಲಯಕ್ಕೆ ಚಾಚು ತಪ್ಪದೆ ಹೋಗ್ತಾ ಇದ್ದಾನೆ, ಸುಮಾರು ವರ್ಷಗಳಿಂದ ನಾನು ದೇವರನ್ನ ಹಿಂಬಾಲಿಸ್ತಾ ಇದ್ದೇನೆ, ಅನೇಕ ಆಲಯದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ, ಆದರೆ ನನಗೆ ಆಶೀರ್ವಾದವಿಲ್ಲ. ಅನೇಕರು ನನ್ನ ಜೀವನದಲ್ಲಿ ಇನ್ನು ಯಾವಾಗ ಆಶೀರ್ವಾದ ಕೊಡ್ತಾನೋ ದೇವರು ಅನ್ನುವಂಥ ಪ್ರಶ್ನೆ. ಕೆಲವೊಂದು ಸಾರಿ ವಿಶ್ವಾಸಿಗಳಾಗಿರುವಂಥ ನಾವು ಸೇರಿಕೊಂಡಾಗ, ಏನಮ್ಮ ದೇವರನ್ನ ನೋಡ್ತಾ ಇದ್ದಾನೋ ಇಲ್ವೋ, ದೇವರಿದ್ದರೆ ಯಾಕೆ ನನ್ನ ಜೀವನ ಹಂಗೆ ಇರ್ತಾ ಇತ್ತು, ಇನ್ನೂ ಎಷ್ಟು ದಿನ ಪ್ರಾರ್ಥನೆ ಮಾಡಬೇಕು ದೇವರನ್ನ ನನ್ನ ಕನಿಕರಿಸುವುದಕ್ಕೆ ಅಂತ ಮಾತಾಡುವಂತಹ ಅನುಭವಗಳಿದ್ದಾವೆ. ಹಾಗಾದರೆ ಯಾಕೆ ದೇವರು ನಮ್ಮನ್ನು ಇನ್ನೂ ಆಶೀರ್ವದಿಸ್ತಾ ಇಲ್ಲ, ಅಥವಾ ಈ ಆಶೀರ್ವಾದಗಳು ಅನ್ನುವಂಥದ್ದು ನಮ್ಮಿಂದ ಯಾಕೆ ದೂರ ದೂರ ಹೋಗ್ತಾ ಇದೆ? ಒಂದು ವಾಕ್ಯನ ಓದೋಣ, ಅದರಲ್ಲಿರುವಂಥ ಅರ್ಥನ ನಿಮಗೆ ಆತ್ಮ ದೇವರು ಗ್ರಹಿಸುವಂತೆ ಕೃಪೆ ಕೊಡ್ತಾರೆ. ನಂತರ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳೋಣ. ಧರ್ಮೋಪದೇಶ ಕಾಂಡ ಒಂದನೇ ಅಧ್ಯಾಯ ಎರಡನೇ ವಚನ. ಧರ್ಮೋಪದೇಶ ಕಾಂಡ ಒಂದನೇ ಅಧ್ಯಾಯ ಎರಡನೇ ವಚನ. ಹೋರೇಬಿನಿಂದ ಸೇಯೀರ್ ಬೆಟ್ಟಗಳ ಮಾರ್ಗವಾಗಿ ಕಾದೇಶ್ ಬರ್ನೇಯದವರೆಗೆ ಹನ್ನೊಂದು ದಿನದ ದಾರಿ. ನೂತನ ವರ್ಷದಲ್ಲಿ ಇದು ಕಾಲಿಟ್ಟಿರುವಂಥ ನಮ್ಮೆಲ್ಲರಿಗೂ ಕೂಡ ಈ ವಾಕ್ಯ ನಿಜವಾಗ್ಲೂ ಎಷ್ಟು ಆಶೀರ್ವಾದದಾಯಕವಾಗಿರುತ್ತೆ. ಚೆನ್ನಾಗಿ ಕೇಳಿಸಿಕೊಳ್ಳಿ. ಇಸ್ರಾಯೇಲರು ಬಿಟ್ಟಿ ಕೆಲಸ ಮಾಡ್ತಾ ಐಗುಪ್ತ ದೇಶದಲ್ಲಿ ನರಳಿ ನೀರಾಗಿ ಹೋಗಿರುವಂಥ ಆ ಸಂದರ್ಭದಲ್ಲಿ ದೇವರವರನ್ನು ನೋಡಿ ಕನಿಕರಿಸಿದನು. ವಾಕ್ಯದಲ್ಲಿ ವಿಮೋಚನೆ ಕಾಂಡದಲ್ಲಿ ನೋಡ್ತವೆ, ದೇವರು ಅವರ ಕೂಗನ್ನು ಕೇಳಿದನು ಅಂತೇಳಿ. ಅಂದ್ರೆ ನಮ್ಮ ದೇವರು ನೋಡೋ ದೇವರು, ಬಟ್ ಆದ್ರೆ ನಮ್ಮ ಪ್ರಶ್ನೆ ಏನು ಅಂತಂದ್ರೆ, ನನ್ನ ಕೂಗನ್ನು ಯಾಕೆ ಇನ್ನೂ ಕೇಳ್ತಾ ಇಲ್ವ ಅಂತೇಳಿ. ಯಾವಾಗ ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ ಬಿಡಿಸ್ಬೇಕಂತ ತೀರ್ಮಾನ ಮಾಡಿದ್ನೋ ದೇವರು ಮೋಶೆಯನ್ನ ನೇಮಕ ಮಾಡಿ ಮೋಶೆಯನ್ನ ಸೇವೆಗೆ ಕರೆದು ಆ ಜನರನ್ನ ಐಗುಪ್ತ ದೇಶದಿಂದ, ಆ ಬಿಟ್ಟಿ ಕೆಲಸದಿಂದ, ಕಣ್ಣೀರಿನಿಂದ, ವೇದನೆಯಿಂದ, ಬಾಧೆಯಿಂದ ಬಿಡಿಸಿ ಕರ್ಕೊಂಡು ಹೊರಗೆ ಬಂದನು. ನಮ್ಮೆಲ್ಲರಿಗೂ ಗೊತ್ತು, ಐಗುಪ್ತ ದೇಶದಿಂದ ಕಾನಾನು ಪ್ರಯಾಣದಲ್ಲಿರುವಂಥ ಈ ಇಸ್ರಾಯೇಲರು ನಡೆದಂತಹ ದಾರಿ ಅಥವಾ ನಡೆದಂತಹ ದಾರಿ ಎಷ್ಟು ವರ್ಷಗಳು ಅಂತಂದರೆ ಫೋರ್ಟಿ ಇಯರ್ಸ್, ನಲವತ್ತು ವರ್ಷಗಳು. ಬಟ್ ಇಲ್ಲಿ ವಾಕ್ಯದಲ್ಲಿ ನೋಡ್ತವೆ, ಧರ್ಮೋಪದೇಶ ಕಾಂಡ ಒಂದನೇ ಎರಡನೇ ವಚನದಲ್ಲಿ, ಹೋರೇಬಿನಿಂದ ಸೇಯಿರ್ ಬೆಟ್ಟಗಳ ಮಾರ್ಗವಾಗಿ ಕಾದೇಶ್ ಬರ್ನೆಯದವರೆಗೆ ಹನ್ನೊಂದು ದಿನದ ದಾರಿ. ಇದು ಕಾದೇಶ್ ಬರ್ನೆಯ ಏನಿದೆ ತಾನೆ, ಇದು ಕಾನಾನ್ ದೇಶದ ಬಾರ್ಡರ್, ಕಾನಾನ್ ದೇಶದ ಬಾರ್ಡರ್. ವಾಕ್ಯದಲ್ಲಿ ಸ್ಪಷ್ಟವಾಗಿ ನೋಡ್ತವೆ, ಬರೀ ಹನ್ನೊಂದು ದಿನದ ದಾರಿ ಯಾಕೆ ಇವರು ನಲವತ್ತು ವರ್ಷಗಳ ಕಾಲ ನಡಿಬೇಕಾಯಿತು? ಹನ್ನೊಂದು ದಿನದಲ್ಲಿ ಐಗುಪ್ತ ದೇಶವನ್ನು ಬಿಟ್ಟು ಕಾನಾನ್ ಸೇರ್ಬೇಕಾಗಿರುವಂಥ ಇವರು ನಲವತ್ತು ವರ್ಷ ಅರಣ್ಯವಾಸಿ. ಅಂದ್ರೆ ಅರಣ್ಯವಾಸಿಗಳಾಗಿ ಅಲೆದಾಡ್ತಾ ಅಲೆದಾಡ್ತಾ ಓ ಭಯಂಕರವಾದಂಥ ದಿನಗಳನ್ನು ಎದುರಿಸ್ತಾ ಬರುವುದಕ್ಕೆ ಕಾರಣ ಏನು ಅಂತಂದ್ರೆ, ವಾಕ್ಯದಲ್ಲಿ ನೋಡ್ತವೆ ಅವರಿಗಿರುವಂಥ ಅವಿಧೇಯತೆ, ದೇವರ ಮಾತಿಗೆ ಒಪ್ಪದಂತಹ ಸ್ವಭಾವ. ಮೋಶೆ ಮಾತಾಡಿದಾಗ ಮೋಶೆಗೆ ತಿರುಗಿ ಬೀಳುವಂಥ ಸ್ವಭಾವ, ದೇವರು ಮೋಶೆ ಮುಖಾಂತರ ಕೆಲವು ವಿಷಯಗಳನ್ನು ಹೇಳುವಾಗ ವಾಕ್ಯಕ್ಕೆ ವಿಧೇಯತೆ ತೋರಿಸಲಾರದಂಥ ಸ್ವಭಾವ. ಅದಕ್ಕಾಗಿ ಯೆಶಾಯನ ಗ್ರಂಥ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ನಾನು ಓದ್ತೇನೆ, ಕೇಳಿಸ್ಕೊಳ್ಳಿ. ಯೆಶಾಯನ ಗ್ರಂಥ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ದೇವರ ವಾಕ್ಯ ಏನಂತ ಬರೆದಿದೆ ಅಂದರೆ, ಯೆಶಾಯನ ಗ್ರಂಥ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ನೀವು ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನ ಅನುಭವಿಸುವಿರಿ. ಇಸ್ರಾಯೇಲರಿರುವಂಥ ಸ್ವಭಾವ ಏನು ಅಂತಂದ್ರೆ ಮೊಂಡುತನ, ಗುಣುಗುಟ್ಟುವಿಕೆ. ಮೋಶೆ ಮುಖಾಂತರ ದೇವರು ಮಾತನಾಡುವಂಥ ವಿಷಯಗಳನ್ನು ಒಪ್ಪದೇ ತಮ್ಮ ಇಷ್ಟಾನುಸಾರವಾಗಿ ಶಾರೀರಿಕ ವಿಷಯಗಳ ಕಡೆ ಗಮನ ಕೊಟ್ಟು, ಮತ್ತೆ ಐಗುಪ್ತ ದೇಶದಲ್ಲಿರುವಂಥ ಆಹಾರ ಪದಾರ್ಥಗಳನ್ನು ಇಷ್ಟಪಟ್ಟು ನಾವು ಅಲ್ಲಿದ್ರೆ ಚೆನ್ನಾಗಿರ್ತಿದ್ವಿ, ಇಲ್ಲಿ ಅರಣ್ಯದಲ್ಲಿ ನಮ್ಮನ್ನು ಸಾಯಿಸೋದು ಕರ್ಕೊಂಬಂದಿ ಅಂತೇಳಿ ಮೋಶೆಗೆ ತಿರುಗಿ ಬೀಳುವಂಥ ಸ್ವಭಾವ. ಸಿಂಪಲ್. ಯಾಕೆ ಇಸ್ರಾಯೇಲರಿಗೆ ಆ ಪ್ರಯಾಣ ದೂರವಾಯಿತು, ಆಶೀರ್ವಾದಗಳು ದೂರವಾದವು ಅಂತಂತಂದ್ರೆ ಅವಿಧೇಯತೆ.
ಒಪ್ಪಿ ವಿಧೇಯರಾದರೆ ದೇಶದ ಮೇಲನ್ನು ಅನುಭವಿಸ್ತೀರಂತೇಳಿ ವಾಕ್ಯದಲ್ಲಿದೆ. ಹನ್ನೊಂದು ದಿನದ ದಾರಿ ನಲವತ್ತು ವರ್ಷಗಳು ನಡಿಬೇಕಾಯಿತು. ಕಾರಣ ಅವಿಧೇಯತೆ. ಇವತ್ತು ನಮಗೂ ಕೂಡ, ನಾನು ಹತ್ತು ವರ್ಷದಿಂದ ಸಭೆಗೆ ಹೋಗ್ತಾ ಇದ್ದೇನೆ, ಹದಿನೈದು ವರ್ಷದಿಂದ ಹೋಗ್ತಾ ಇದ್ದೇನೆ, ಕಳೆದ ನಾಲ್ಕು ವರ್ಷದಿಂದ ಹೋಗ್ತಾ ಇದ್ದೇನೆ. ನಾನು ಚಾಚು ತಪ್ಪದ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ, ಸೇವಕರ ಜೊತೆಯಲ್ಲಿದ್ದೇನೆ, ಸಭೆ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಆದರೆ ನನಗೆ ಯಾಕೆ ಆಶೀರ್ವಾದಗಳಿಲ್ಲ ಅಂತಂದ್ರೆ, ದೇವರಾತ್ಮನು ನಿನ್ನ ಜೊತೆ ಮಾತನಾಡಿ ಇದು ತಪ್ಪು, ಇದನ್ನ ಮಾಡಬಾರ್ದು, ಇದು ಸರಿ, ಇದನ್ನ ಮಾಡು ಅಂತ ಹೇಳುವಾಗ ವಿಧೇಯತೆ ತೋರಿಸಲಾರದಂತೆ ನಮ್ಮಿಷ್ಟಾನುಸಾರವಾಗಿ ನಮಗೆ ಯಾವ ವಾಕ್ಯ ಬೇಕೋ ಆ ವಾಕ್ಯವನ್ನು ಹಿಡ್ಕೊಂಡು, ನಮಗೆ ಯಾವ ವಾಕ್ಯ ಬೇಡವೋ ಆ ವಾಕ್ಯವನ್ನು ಬಿಟ್ಬಿಟ್ಟು, ಅನೇಕ ವಿಶ್ವಾಸಿಗಳಲ್ಲಿ ಇರುವಂಥ ಒಂದು ಸಮಸ್ಯೆ ಏನು ಅಂತಂದ್ರೆ, ದೇವರು ಇನ್ನೂ ನನ್ನನ್ನು ಆಶೀರ್ವಾದ ಮಾಡಿಲ್ಲ, ಆಶೀರ್ವಾದಗಳು ದೂರ ದೂರ ಹೋಗ್ತಾ ಇದ್ದಾವೆ. ಯಾಕೆ? ವಿಧೇಯತೆ ತೋರಿಸುವ ಮನಸ್ಥಿತಿ ನಮ್ಮಲ್ಲಿ ಇರಲಾರ್ದೆ ಇರೋದಕ್ಕಾಗಿ. ಅನೇಕರು ನಾವು ಮಾತಾಡ್ಕೊಳ್ತೇವೆ, ದೇವರು ಇನ್ನೂ ನನ್ನ ಆಶೀರ್ವದಿಸಿಲ್ಲ, ಇನ್ನೂ ಶರೀರದಲ್ಲಿರುವಂಥ ರೋಗ ಹಾಗೇನೇ ಇದೆ, ಇನ್ನೂ ನನಗೆ ಮಕ್ಕಳಾಗಲಿಲ್ಲ, ಇನ್ನೂ ನನಗೆ ಅಭಿಷೇಕ ಸಿಗಲಿಲ್ಲ, ಇನ್ನೂ ನನಗೆ ಉದ್ಯೋಗ ಸಿಗಲಿಲ್ಲ, ಇನ್ನೂ ನನ್ನ ಜೀವನದಲ್ಲಿ ಒಂದು ಮೇಲನ್ನ ಕಾಣಲಿಲ್ಲ. ಯಾಕೆ ಮೇಲನ್ನ ಕಾಣಲಿಲ್ಲ? ಆಶೀರ್ವಾದಗಳು ಯಾಕೆ ದೂರ ದೂರ ಹೋಗ್ತವೆ ಅಂತಂದ್ರೆ, ಯೆಶಾಯ ಗ್ರಂಥದಲ್ಲಿ ಒಂದು ಮಾತು ಬರೆಯಲ್ಪಟ್ಟಿದೆ, ನನ್ನ ಕೈಗಳು ಆಶೀರ್ವಾದ ಕೊಡಲಾರದೆ ಇರೋದಕ್ಕಾಗಿ ಮೋಟುಕೈಯಲ್ಲ, ನಿಮ್ಮ ಪಾಪಗಳೇ ನನಗೆ ಅಡ್ಡ ಗೋಡೆಯಾಗಿ ನಿಂತಿದ್ದಾವೆ ಅಂತೇಳಿ. ದೇವರ ಆಲಯಕ್ಕೆ ನಾವು ಎಷ್ಟು ಸಾರಿ ಹೋಗಿದ್ದೇವೆ, ಏನು ಮಾಡಿದ್ದೇವೆ, ಹೇಗೆ ಬಂದಿದ್ದೇವೆ ಅನ್ನೋದಕ್ಕಿಂತ ವಾಕ್ಯವನ್ನು ಎಷ್ಟು ಕೇಳಿದ್ದೇವೆ, ಎಷ್ಟು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೇವೆ, ಎಷ್ಟು ಅದನ್ನು ದಿನನಿತ್ಯ ಜೀವನದಲ್ಲಿ ಆಚರಣೆಗೆ ತರ್ತಾ ಇದ್ದೇವೆ. ಆಚರಣೆಗೆ ಇನ್ the sense ನಾವು ಅದನ್ನು ಅನುಸರಿಸಿ ನಡೀತಾ ಇದ್ದೇವೆ. ಅದಕ್ಕಾಗಿ ಪೌಲ ಹೇಳ್ತಾ ಇದ್ದಾನೆ, ವಾಕ್ಯವನ್ನ ಕೇಳುವವರಾಗಿದ್ದು ನಿಮ್ಮನ್ನು ನೀವೇ ಮೋಸ ಪಡಿಸಿಕೊಳ್ಬೇಡ್ರಿ. ಇದು ಇಬ್ಬಾಯಿ ಕತ್ತಿ, ಈವನ್ ಅದು ನನಗೂ ಕೂಡ ಅನ್ವಯವಾಗುವಂಥದ್ದು. ವಾಕ್ಯವನ್ನು ಹೇಳಿ ನಮ್ಮನ್ನು ನಾವೇ ಮೋಸಪಡಿಸಿಕೊಳ್ಳಬಾರ್ದು. ಹೇಳುವವರಾಗಿರ್ಲಿ ಕೇಳುವವರಾಗಿರ್ಲಿ, ಇದು ಯಾಕೆ ಇರೋದಂತಂದ್ರೆ ಅನುಸರಿಸಿ ನಡೆಯೋದಕ್ಕಾಗಿ. ಅದಕ್ಕಾಗಿ ಇಸ್ರಾಯೇಲರಿಗೆ ಆ ಕಾನಾನು ದೂರ ಆಗ್ತಾ ಹೋಯ್ತು. ಗುಣಗುಟ್ಟುವ ಸ್ವಭಾವ, ಅವಿಧೇಯತೆ, ಹಿಂದಿನ ಜೀವಿತವನ್ನು ನೆನೆಸಿಕೊಂಡು ಅಲ್ಲಿಗೆ ಹೋಗ್ಬೇಕನ್ನುವಂಥ ಸ್ವಭಾವ. ಇವತ್ತು ಕೂಡ ಅನೇಕ ಕ್ರೈಸ್ತರು ಆಲಯಕ್ಕೆ ಬರ್ತಾರೆ, ಇನ್ನೂ ಕೆಲವು ಪಾಪಗಳನ್ನು ಬಿಟ್ಟಿಲ್ಲ. ರೊಟ್ಟೆ ದ್ರಾಕ್ಷರಸ ಇದ್ದಾಗ ಮಾತ್ರ, ಕರ್ತನ ಭೋಜನ ಇದ್ದಾಗ ಮಾತ್ರವೇ ಏನೋ ಭಕ್ತರಂತೆ ಕಾಣಿಸಿಕೊಂಡು ಬೇರೆಲ್ಲ ದಿನಗಳಲ್ಲಿ ದಿನನಿತ್ಯ ಪಾಪಗಳನ್ನು ಮಾಡ್ತಾ ಇದ್ದಾರೆ. ಇನ್ನೂ ಆಶೀರ್ವಾದಗಳು ದೂರ ಹೋಗ್ತಾನೆ ಇರ್ತವೆ. ಆದರೆ ದೇವರ ಕನಿಕರ ಸ್ವರೂಪನು ಇನ್ನೂ ನಮ್ಮ ಬಲಹೀನತೆಗಳನ್ನು ನೋಡಿ ಆತನು ಇವತ್ತು ಚೇಂಜ್ ಆಗ್ತಾನೇನೋ, ನಾಳೆ ಚೇಂಜ್ ಆಗ್ತಾನೇನೋ ಅಂತೇಳಿ ದೇವರು ನಮ್ಮನ್ನು ಕಾದು ಕೂತಿದ್ದಾನೆ ತಾನೆ. ಆತನ ತಾಳ್ಮೆಯನ್ನು ಪರೀಕ್ಷಿಸುವಂಥದ್ದು ತಕ್ಕದ್ದಲ್ಲ.
ಅದಕ್ಕಾಗಿ ನೂತನ ವರ್ಷದಲ್ಲಿ ದೇವರಾತ್ಮನು ನಿಮ್ಮ ಜೊತೆಯಲ್ಲೇ ಮಾತಾಡ್ತಾ ಇದ್ದಾನೆ. ಅನೇಕ ಸಾರಿ ದೇವರಾತ್ಮ ನಮಗೆ ಇದಕ್ಕೆ ವಿಧೇಯತೆ ತೋರಿಸಿರಿ, ಇದು ಸರಿ ಇದು ತಪ್ಪು ಅಂತ ಹೇಳುವಾಗ ಅದು ಎಷ್ಟೇ ಪ್ರಯಾಸವಾಗಲಿ ಅದನ್ನು ಬಿಟ್ಬಿಡೋದಕ್ಕೆ ನಾವು ತೀರ್ಮಾನಿಸ್ಬೇಕು. ಅದನ್ನು ಬಿಟ್ಟರೆ ನನಗೆ ಎಷ್ಟೆಲ್ಲ ನಷ್ಟವಾಗುತ್ತೆ ಪರಿಹಾ ಪರವಾಗಿಲ್ಲ, ಅದನ್ನು ಬಿಟ್ಟರೆ ನನಗೆ ಎಷ್ಟೆಲ್ಲ ಸಮಸ್ಯೆ ಆಗುತ್ತೆ ಪರವಾಗಿಲ್ಲ. ಯಾಕಂತಂದರೆ ತಾತ್ಕಾಲಿಕ ಸಂತೋಷಕ್ಕಿಂತ ಶಾಶ್ವತ ನಿತ್ಯ ಜೀವ ಪ್ರಾಮುಖ್ಯವಾದದ್ದು. ಇವತ್ತು ಅನೇಕರು ಬಲಹೀನತೆಗಳನ್ನ ಇಟ್ಟುಕೊಂಡು ಮುಚ್ಚಿಕೊಂಡು ಅವನು ಒಪ್ಪಿಕೊಂಡು ಬಿಟ್ಟು ಬಿಡಲಾರ್ದಂತೆ ಆಲಯದಲ್ಲಿ ಕಾಣಿಸಿಕೊಂಡು ನಂತರ ಹೇಳುವಂಥ ಕಂಪ್ಲೇಂಟ್, ದೇವರು ಇನ್ನೂ ನನ್ನನ್ನು ಆಶೀರ್ವದಿಸಿಲ್ಲ ಅಂತೇಳಿ. ಈ ವಾಕ್ಯವನ್ನು ಕೇಳುವ ಪ್ರೀತಿಯ ಸಹೋದರ ಸಹೋದರಿ, ಇದೇ ಮಾತನ್ನು ನೀನು ನಾನು ಹೇಳ್ತಾ ಇದ್ದಾವೇನೋ, ಇನ್ನೂ ದೇವರನ್ನು ಆಶೀರ್ವದಿಸಿಲ್ಲ ಅಂತೇಳಿ. ದೇವರು ಪಕ್ಷಪಾತವುಳ್ಳಂಥ ದೇವರೆಲ್ಲ ಒಬ್ಬರನ್ನ ಆಶೀರ್ವಾದ ಮಾಡಿ ಇನ್ನೊಬ್ಬರನ್ನ ಆಶೀರ್ವಾದ ಮಾಡಲಾರ್ದಿರೋದಕ್ಕಾಗಿ ಎಲ್ಲರ ಮೇಲೆ ತನ್ನ ಕೈಗಳು ಚಾಚಲ್ಪಡ್ತವೆ. ಆದರೆ ನಾವು ಎಷ್ಟು ವಿಧೇಯರಾಗ್ತಾ ಇದ್ದಾವೆ? ವಿಧೇಯತೆ ತೋರಿಸಿ ಒಪ್ಪಿಕೊಂಡ್ರು ವಿಧೇಯರಾದರೆ ದೇಶವನ್ನು ಅನುಭವಿಸ್ತವೆ. ಇಲ್ಲದೆ ಹೋದರೆ ನಮ್ಮ ಈ ಆತ್ಮೀಯ ಪ್ರಯಾಣ, ಆ ಪ್ರಯಾಣದಲ್ಲಿ ಆಶೀರ್ವಾದಗಳು ದೂರ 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 ಹೋಗ್ತಾನೆ ಇರ್ತವೆ. ಅದಕ್ಕಾಗಿ ದಿನ ದೇವರೇ, ನಿನಗಿಷ್ಟವಿಲ್ಲದಂಥದ್ದು ನನ್ನಲ್ಲಿ ಏನಾದರೂ ಇದ್ದರೆ ಅದನ್ನು ತೆಗೆದಾಕ್ತೇನಂತೇಳಿ ಒಪ್ಪಿಕೊಂಡು ವಿಧೇಯತೆಯಿಂದ ಬಿಟ್ಟುಬಿಡು. ಖಂಡಿತ ದೇವರು ನಿನ್ನನ್ನು ಆಶೀರ್ವದಿಸ್ತಾನೆ. God bless you.